ಈಗ ಯಾವುದೇ ಮನೆಗೆ Vaastu ಅನ್ನೋದು ಭಾಳ ಇಂಪಾರ್ಟೆಂಟ್ ಅಂತ Saralvaastu ಅವರು ಚಂದ್ರಶೇಖರ್ ಸರ್ ಗುರೂಜಿ ಅವರು ಮಾತಾಡೋದು ನೋಡಿ ನಮಗೆ ತುಂಬ ಲೈಕ್ ಆಯ್ತು. ಒಬ್ಬ ಮನುಷ್ಯನ ಏಳಿಗೆಗೆ ಮುಖ್ಯವಾಗಿ ಕಾರಣ ಮನೆ ಅಂತ ಹೇಳ್ತಾಯಿದ್ರು. ಒಂದು ಸರಿ ಮಾಡಿಸ್ರೆ ಇವ್ರು ಕೂಟ ನಾನು ಮನೆ ಮಾಡಿಸ್ಬೇಕಂಬುದು ಒಂದು ಅಭಿಪ್ರಾಯ ಹುಟ್ಟಿತ್ತು. ಒಂದು ಆ ಮನೆಗೆ ಹೋದ್ಮೇಲೆ ಆರೋಗ್ಯವಾಗಿ ಎಲ್ಲರೂ ಚೆನ್ನಾಗಿರ್ಬೇಕೆಂಬ ಒಂದೇ ಕಾರಣಕ್ಕೆ ಚಂದ್ರಶೇಖರ್ ಗುರೂಜಿ ಅವ್ರದ್ದು Plan ತೊಗೊಂಡು ಕಟ್ಟಡ ಕಟ್ಟಿಸಿದೆ. ಈ ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ನನ್ನ ಹತ್ರ ಇದ್ದಿದ್ದು ಬರೀ ಐದು ಲಕ್ಷದಿಂದ ಆರು ಲಕ್ಷ ವರ್ಕ್ ಆರ್ಡ್ರ್. ಈ ಮನೆ ಕಟ್ತಾ ನಾನು ಏಯ್ಟೀನ್ ಲ್ಯಾಕ್ಸ್ ಒಂದಾಯಿತು, ಮತ್ತು ಅದಾದಮೇಲೆ ಒಂದು ಸಿಕ್ಸ್ ಲ್ಯಾಕ್ ಆಯ್ತು. ಅದಾದಮೇಲೆ ಹಂಗೆ ಇಂಕ್ರಿ ಇಂಕ್ರಿಮೆಂಟ್ ಆಗ್ತಾ ಹೋಗ್ತು ಹೊರತಾಗಿ ಕಮ್ಮಿ ಆಗಲಿಲ್ಲ. ಚೆನ್ನಾಗಿ ಅನ್ನಿಸ್ತು. ಎಂಟು ತಿಂಗಳು ಸರ್, ಬರೋಬ್ಬರಿ ಪರ್ಫೆಕ್ಟ್ ಎಂಟು ತಿಂಗಳು. ಒಂಬತ್ತನೇ ತಿಂಗಳಲ್ಲಿ ನನ್ನ ಮನೆ ಓಪನಿಂಗ್ ಆಗಿದೆ. ಈ ಮಟ್ಟಕ್ಕೆ ಕೂಡ ಮನೆ ಕಟ್ತಂತ ನಾನು ಅಂದ್ಕೊಂಡೇ ಇಲ್ಲ. ನಾನು ಅಂದ್ಕೊಂಡಿದ್ದು ಒಂದು ಎಂಟು ಲಕ್ಷದಲ್ಲಿ ನಾನು ಮನೆ ಕಟ್ಬೋದು ಅಂದ್ಕೊಂಡಿದ್ದೀನಿ. ಈ ನನ್ನ ಮನೆಗೆ ತರ್ಟಿ ಫೈವ್ ಲ್ಯಾಕ್ಸ್ ಆಗಿದೆ. ಮೂವತ್ತೈದು ಲಕ್ಷ ಇಟ್ಟು ನಾನು ಕಟ್ಟಿದ್ದೀನಿ ಮನೆ. ತಲತಲಾಂತರ ನಮ್ಮ ಮಕ್ಕಳು ಮೂರು ತಲೆಮಾರ ನಮ್ಮ ಮಕ್ಕಳು ಮರಿ ಎಲ್ಲರೂ ಚೆನ್ನಾಗಿ ಬದುಕಬೇಕನ್ನೋ ಒಂದು ಸದುದ್ದೇಶ ಇಟ್ಕೊಂಡು ನಾನು Saralvaastu ಮಾಡಿಸಿದ್ದೀನಿ. ಖಂಡಿತ ಯಶಸ್ಸು ಸಿಗ್ತಾ ಹೋಗ್ತಾ ಇದೆ ಸರ್. ನಾನು ಈ ಮಟ್ಟಕ್ಕೆ ಮನೆ ಕಟ್ತಂತ ಅಂದ್ಕೊಂಡಿಲ್ಲ. ಇವತ್ತಿಗೂ ನಾನು ಮನೆನ ಮುಟ್ಟಿ ನಾನು ಈ ಈ ಮನೆಗೆ ಗೋಡೆ ಮೇಲೆ ಕೈ ಇಟ್ಟು ಈ ಮನೆ ನಾನು ಕಟ್ಟಿದ್ಯಾ ಅಂತ ಆಲೋಚನೆನೂ ಮಾಡ್ತಿರ್ತೀನಿ ಸರ್. ಹೆಂಗಾಯಿತು, ಇದಕ್ಕೆ ಏನು ಕಾರಣ ಅಂತ ಒಂದೊಂದು ಸಲ ಆಲೋಚನೆ ಮಾಡಿ ನಾವು ಹಾಕ್ಸಿದ್ದು ಚಂದ್ರಶೇಖರ್ ಗುರೂಜಿ ಅವ್ರ ಪ್ಲಾನಿಂಗ್ ಅಲ್ಲ, ಅವ್ರು ಎಂಟು ತಿಂಗಳಲ್ಲಿ ಮುಗಿತೈತಂತ ಅವರು ಕೊಟ್ಟಿದ್ದ ಖಾತ್ರಿ, ಅದು ಸತ್ಯವಾದ ಮಾತು. ನಮ್ಮ ಮಕ್ಕಳು ಕೂಡ ಇವತ್ತು ಆರೋಗ್ಯವಾಗಿ ಚೆನ್ನಾಗಿ ನಗು ನಗುತ್ತಾ ಮನೆ ಒಳಗೆ ಇದ್ದಾರಂದ್ರೆ ಅದಕ್ಕೆ ಕಾರಣ ಪ್ಲಾನಿಂಗು ಚಂದ್ರಶೇಖರ್ ಗುರೂಜಿ ಅವ್ರು ಕೊಟ್ಟಂಥ Vaastu, Saralvaastu ಪ್ಲಾನಿಂಗ್ ಏನಿದೆ ಅದು ಖಂಡಿತ ಸರ್.